ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ನಾನು ಈ ರೀತಿ ಯಾವ ಹುಡುಗಿ ಜೊತೆಗೂ ನಡ್ಕೊಂಡಿಲ್ಲ ಕಣೆ. ಯಾಕೋ ನಿನ್ನ ಜೊತೆ ಮಾತ್ರ ನನಗೆ ಕಂಟ್ರೋಲ್ ತಪ್ತಿದೆ. ಯಾವುದೋ ಜನ್ಮದಲ್ಲಿ ನಾನು ನಿನಗೆ ಸಾಲ ಇದೆ ಅನಿಸುತ್ತೆ, ಅದಕ್ಕೆ ಈ ಜನ್ಮದಲ್ಲಿ ನಿನ್ನ ಮೇಲೆ ಇಂಟ್ರೆಸ್ಟ್ ಬೆಳೀತಿದೆ ಕಣೆ. ನಿಜ ಹೇಳು, ನಾನು ನಿನ್ನ ಈ ರೀತಿ ಹಿಡ್ಕೋಬಾರ್ದಾ? ನಿನಗೆ ಇಷ್ಟ ಇಲ್ವಾ ಹೇಳು ಬಂಗಾರಿ ಎನ್ನುತ್ತಾ ಕಿವಿಗೆ ತುಟಿ ಸೋಕಿಸಲು ಅವಳು ಸಣ್ಣದಾಗಿ ಕಂಪಿಸಿ ಅವನಿಂದ ದೂರ ಸರಿದು, ನನಗೆ ತಡವಾಯಿತು, ಬೇಗ ಮನೆಗೆ ಹೋಗಬೇಕಿದೆ, ಬರ್ತೀನಿ ಸರ್ ಎಂದು ಬೆನ್ನು ಮಾಡಿ ಹೊರಟಳು. ಆದರೆ ಕರೆಂಟ್ ಅದಾಗಲೇ ಎಲ್ಲೆಡೆ ಹೋಗಿ ಗೆಸ್ಟ್ ಹೌಸ್ನಲ್ಲೂ ಪವರ್ ರಿಸ್ಟೋರ್ ಆಗದೆ ಲೈಟ್ಸ್ ಆಫ್ ಆಗಿತ್ತು. ಕತ್ತಲು ಕಂಡು ವಿರಾಜ್ ಸರ್ ಲೈಟ್ಸ್ ಯಾಕೆ ಆಫ್ ಆಯಿತು ಎಂದು ಹೆದರಿದವಳು ತಕ್ಷಣ ಅವನ ಎದೆಗೂಡಿಗೆ ಸೇರಿದ್ಲು. ಹುಡುಗಿ ಅವನ ಎದೆಗೂಡಿಗೆ ಗುಬ್ಬಿಯಂತೆ ಸೇರಿದ್ದು ಅವನಿಗೆ ಖುಷಿ ತರಿಸ್ತು. ಲಂಕಾಧಿಪತಿ ಇರುವಾಗ ಭಯ ಯಾಕೆ ಎಂದ. ಅದಕ್ಕೆ ಭಯ ಎಂದು ಗುಣಗಿ ದೂರ ಸರಿದಾಗ, ಭಯ ಬೇಡ ಮಂಡೋದರಿ, ನಾನೇ ನಿನ್ನ ತಿಂದು ಬಿಡಲ್ಲ. ಹೇಳು, ಯಾಕೆ ಬಂದೆ ಇಲ್ಲಿಗೆ? ನನ್ನ ನೋಡೋಕೆ ಅಲ್ವಾ? ನನಗೆ ಹರ್ಟ್ ಆಗಿರುತ್ತೆ ಅಂತಾನೆ ತಾನೇ ಎಂದು ಕೇಳ್ತಾ ಹತ್ರ ಬರ್ತಿದ್ದ. ಇತ್ತ ಹುಡುಗಿ ಹಿಂದೆ ಸರಿಯುತ್ತಾ, ಅದು ಇಲ್ಲ ಅಂದರೆ ಸರ್ ಎನ್ನುತ್ತಾ ಹಿಂದೆ ಹೆಜ್ಜೆ ಹಾಕಿ ಗೋಡೆ ಒಂದಕ್ಕೆ ಅಂಟ್ಕೊಂಡ್ಲು. ತಕ್ಷಣ ಅವಳನ್ನು ಅತ್ತಿತ್ತ ಅಲುಗಾಡದ ಹಾಗೆ ಕೈಗಳಿಂದ ಬಂಧಿಸಿ, ಹೇಳು ಬಂಗಾರಿ, ಯಾಕೆ ಬಂದೆ? ನಿನ್ನ ಪತಿನ ನೋಡೋಕೆ ಅಲ್ವಾ ಎಂದು ಕೇಳ್ದ. ಅತಿ ಮಧುರವಾದ ಕಂಠದಲ್ಲಿ ಕೇಳುವಾಗ ಅವಳು ತಾನೇ ಹೇಗೆ ಸುಮ್ಮನಿರ್ತಾಳೆ? ಹ್ಞೂ, ಅದು ಸಾರಿ ಕೇಳೋಕೆ, ಸಾರಿ ವಿರಾಜ್ ಸರ್ ಎಂದಳು. ಅವನ ಮೊಗದಲ್ಲಿ ನಗು ಮೂಡಿತ್ತು. ಮತ್ತೇನೋ ಹೇಳುವ ಮುನ್ನ ಅಡುಗೆ ಮನೆಯಲ್ಲಿ ಏನೋ ಸದ್ದಾಯಿತು. ಯಾವುದೋ ಪಾತ್ರೆ ಬಿದ್ದ ಹಾಗಿತ್ತು. ಅದರ ಸದ್ದು ಜೋರಾಗಿ ಬಂದ ಕಾರಣ ಹೆದರಿ ಅವನ ತೋಳು ಬಳಸಿದ್ಲು. ಅವಳಾಗೆ ಅವಳ ಹತ್ರ ಬಂದು ಅವನನ್ನ ಬಿಗಿ ಹಿಡಿದಾಗ ಅವನಲ್ಲಿ ಹೇಳಲಾಗದ ಖುಷಿ. ಯಾವುದೋ ಪಾತ್ರೆ ಬಿದ್ದಿರುತ್ತೆ, ಯಾಕಿಷ್ಟು ಹೆದರಿಕೆ, ನಾನಿದ್ದೀನಲ್ವಾ ಎಂದವನ ನೋಡ್ತಾ ತಲೆ ಆಡಿಸಿದ್ಲು. ಸೆಕ್ಯೂರಿಟಿಗೆ ಕರೆ ಮಾಡಿ, ಏನಾಯಿತು ಪವರ್ಗೆ, ಬ್ಯಾಕಪ್ ಯಾಕಿಲ್ಲ ಎಂದು ಕೋಪದಲ್ಲೇ ಕೇಳಿದ. ಸರ್, ಪವರ್ ರೀಸ್ಟೋರ್ ಇಶ್ಯೂ ಆಗಿದೆ, ಯಾವುದೋ ಬೇಸ್ಮೆಂಟ್ನಲ್ಲಿ ವೈರ್ ಕಟ್ ಆಗಿದೆ, ಅರ್ಧ ಗಂಟೆ ಸರ್ ಪ್ಲೀಸ್ ಎಂದನವ ನಡುಗುತ್ತಾ. ಬೇರೆ ಕೆಲಸ ಏನಿರುತ್ತೆ ನಿಮಗೆಲ್ಲ, ನಾನ್ಸೆನ್ಸ್, ಇದೇ ಲಾಸ್ಟ್ ವಾರ್ನಿಂಗ್ ನೆನಪಿರಲಿ, ವಿರಾಜ್ ಮತ್ತೆ ಮತ್ತೆ ಕ್ಷಮೆ ಕೊಡಲ್ಲ ಎಂದು ಕರೆ ಕಟ್ ಮಾಡಿದ. ಅವಳ ಮೊಗದಲ್ಲೇನೋ ಗೊಂದಲ. ಮಂಡೋದರಿ, ಕ್ಯಾಂಡಲ್ ಹಚ್ಚೋಣ ಇರು ಎನ್ನುತ್ತಾ ಮೊಬೈಲ್ ಟಾರ್ಚ್ ಹಾಕಿ ಕ್ಯಾಂಡಲ್ ಹಚ್ಚಿದ. ಕ್ಯಾಂಡಲ್ ಬೆಳಕಲ್ಲಿ ಅವಳ ಮುಖ ಚಿನ್ನದಂತೆ ಹೊಳಿತಿತ್ತು. ಅದನ್ನು ಕಂಡವನು ಬ್ಯೂಟಿಫುಲ್ ಎಂದುಕೊಂಡು ನಕ್ಕನು. ಹಾಗೆ ಅಡುಗೆ ಮನೆ ಕಡೆಗೆ ಹೊರಟವನ್ನ ನೋಡಿ ತಾನು ಹಿಂಬಾಲಿಸಿದಳು. ಒಳಗಡೆ ಬಂದು ನೋಡಲು ಕಷಾಯದ ಪಾತ್ರೆ ನೆಲ ನೋಡಿತ್ತು. ಆಕೆ ಸ್ಟವ್ ಮೇಲಿಟ್ಟಿದ್ದ ಪಾತ್ರೆ ಹೇಗೆ ಬಿತ್ತೆನ್ನುವ ಹಾಗೆ ಮುಖ ಮಾಡಿ, ವಿರಾಜ್ ಸರ್ ಇದು ಹೇಗೆ ಬಿತ್ತು, ನಾನು ಸ್ಟವ್ ಮೇಲಿಟ್ಟಿದ್ದೆ ಎಂದವಳ ನೋಡಿ, ನೀ ನನ್ನ ಕಾಟಕ್ಕೆ ಸ್ಟವ್ ಆಫ್ ಮಾಡಿ ಗ್ಲಾಸ್ಗೆ ಕಷಾಯ ಬಗ್ಸುತ್ತಾ ಮಿಸ್ ಆಗಿ ಸೆಲ್ಫ್ ತುದಿಯಲ್ಲಿಟ್ಟಿರ್ತೀಯ, ಅದಕ್ಕೆ ಬಿದ್ದಿದೆ ಅಷ್ಟೇ ಮಂಡೋದ್ರಿ ಎಂದ. ಇಲ್ಲ ಸರ್ ನಾನು ಎಂದು ಮತ್ತೇನೋ ಆಕೆ ಹೇಳುತ್ತಾ ಸ್ವಲ್ಪ ಮುಂದೆ ಸಾಗಿ ಕಷಾಯದ ಮೇಲೆ ಕಾಲಿಟ್ಟು ಅಮ್ಮ ಎಂದು ಚೀರಿ ಜಾರಿದಳು. ಮಂಡೋದರಿ, ನೀನು ಯಾಕೆ ಒಳಗಡೆ ಬಂದೆ? ಏನು ಡಿಟೆಕ್ಟಿವ್ ಏಜೆಂಟ್ ಇವಳು, ಪಾತ್ರೆಗಳ ಮೇಲೆ ಇನ್ವೆಸ್ಟಿಗೇಷನ್ ನಡ್ಸೋಕೆ ನುಗ್ಗಿದಾಳೆ, ಎದ್ದಾಳೆ ಎಂದು ಕೈ ಚಾಚಿದ. ಆದರೆ ಆ ಕೈಗೆ ಕೈ ಸೇರಿಸಿ ಮೇಲೇಳೋಕ್ಕೂ ಆಗಲಿಲ್ಲ ಅವಳಿಗೆ. ಕಾಲು ಸ್ವಲ್ಪ ಉಳುಕಿತ್ತು. ಮತ್ತೆ ಜಾರಿ ಬಿದ್ದಳು. ಏನಾಯಿತು ನಿನಗೆ ಎಂದು ಆವಾಜ್ ಹಾಕಿದ. ಕಾಲು ಕಾಲು ಎಂದು ಪಾದ ಮುಟ್ಟಿ ನೋಡ್ಕೊಳ್ತಾ ಮುಖ ಕಿವುಚ್ತಿದ್ಲು. ಅವಳ ಮೊಗ ನೋಡ್ದವನಿಗೆ ಅರ್ಥವಾಗಿತ್ತು ಅವಳ ಕಾಲು ಕೊಂಚ ಟ್ವಿಸ್ಟ್ ಆಗಿರಬಹುದು ಎಂದು. ತಕ್ಷಣ ಮತ್ತೇನು ಆಲೋಚಿಸದೆ ಅವಳನ್ನ ಮೆತ್ತಗೆ ಹೊತ್ತನು. ವಿರಾಜ್ ಸರ್, ಏನು ಮಾಡ್ತಿದ್ದೀರಾ? ಬಿಡಿ ನನ್ನ, ನಾನು ಬರ್ತೀನಿ ಎಂದು ಮುಜುಗರ ತೋರ್ತಿದ್ದವಳನ್ನ ನೋಡಿ, ಬರ್ತೀಯ ಬರ್ತೀಯ, ನೋಡ್ತಾ ಇದ್ದೀನಲ್ಲ ತಾವು ಬರೋದನ್ನ, ತಾವು ಬರುವಷ್ಟರಲ್ಲಿ ನಾನು ಮುದುಕ ಆಗಿರ್ತೀನಿ, ಆಮೇಲೆ ನನ್ನ ಕನಸಿನ ಸ್ಥಿತಿ ಏನಾಗಬೇಡ ಎನ್ನುತ್ತಾ ನಕ್ಕವನು ಸೀದಾ ಹಾಲಿಗೆ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸಿದ. ಕೂತರು ಅವಳು ಕೈಕಾಲಿನ ಮೇಲೆ ಕೈ ಹಾಕಿ ಮುಟ್ಟಿ ನೋಡಲು ಶುರು ಮಾಡಿದ. ತುಂಬ ನೋಯ್ತಿದ್ಯಾ ಎಂದ. ಹ್ಞೂ ಎಂದು ತಲೆ ಆಡಿಸಿದ್ಲು. ಇಲ್ಲೇ ಇರು, ನಾನು ಪೇನ್ ಕಿಲ್ಲರ್ ತರ್ತೀನಿ ಎಂದು ಹೋದ. ಪಾದ ನೋಡ್ಕೊಳ್ತಾ ಕೂತಿದ್ದವಳಿಗೆ ಅವಳ ಮೊಗದ ಮೇಲೆ ಯಾವುದೋ ಫ್ಲ್ಯಾಶ್ ಲೈಟ್ ಬಿದ್ದಂತಾಯ್ತು. ಇದೇನಿದು, ಯಾವುದೋ ಫ್ಲ್ಯಾಶ್ ಲೈಟ್ ಆನ್ ಆಗಿದ್ದಂಗಿದೆಯಲ್ಲ ಎಂದು ಸುತ್ತಲೂ ನೋಡುವಾಗ ಯಾರೋ ಓಡ್ ಹೋದ ಅನುಭವ ಆಯಿತು ಅವಳಿಗೆ. ನಡೆಯಲಾಗದೆ ಬೆದರಿ ಅಲ್ಲೇ ಕೂತು ಗಮನಿಸುವಾಗ ಅವಳ ಭುಜ ಯಾರೋ ಮುಟ್ಟಿದ ಅನುಭವವಾಗಿ ವಿರಾಜ್ ಸರ್ ಎಂದು ಜೋರಾಗಿ ಚೀರುತ್ತಾ ಪಕ್ಕ ನೋಡಲು ಅವಳ ಲಂಕಾಧಿಪತಿ ಕೂತಿದ್ದ. ಸರ್ ನೀವಾ ಎಂದವಳು ತಕ್ಷಣ ಅವನ ಶರ್ಟ್ ಗಟ್ಟಿಯಾಗಿಡಿದು ಎದೆಗಪ್ಪಿದಳು. ನಾನಲ್ದೆ ನಿನ್ನ ಈ ರೀತಿ ಮುಟ್ಟೋಕೆ ಯಾರಿಗೆ ಧೈರ್ಯ ಇದೆ? ಹೆದರ್ಬಿಟ್ಯಾ ಬಂಗಾರಿ? ನಾನಿರುವಾಗ ಭಯ ಯಾಕೆ ನಿಂಗೆ ಎಂದವನ ನೋಡಿ, ಯಾಕೆ ಹೆದರಿಸೋದು ನೀವು ನನ್ನ ಎಂದು ತುಸು ಕೋಪ ತೋರಿ ದೂರ ತಳ್ಳಿದಳು. ಆಕೆ ತಳ್ಳಿದ್ದಕ್ಕೆ ಕೆಳಗಡೆ ಬಿದ್ದಂತೆ ಬೀಳುವ ನಾಟಕ ಮಾಡ್ತಾನೆ ವಿರಾಜ್. ಮತ್ತೊಮ್ಮೆ ಕೋಪದಲ್ಲಿ ತಳ್ಳಿದ್ದಕ್ಕೆ ಪಶ್ಚಾತ್ತಾಪ ತೋರುವ ಹಾಗೆ ಸರ್ ಎಂದು ಆತನ ಕಡೆಗೆ ನೋಡಿ ಅಳುಮೊಗ ಮಾಡಿದವಳ ನೋಡಿ, ಕೂಲ್, ನನ್ನ ತಳ್ಳೋ ಶಕ್ತಿ ನಿಂಗೆಲ್ಲಿಂದ ಬರಬೇಕು? ಸ್ಟ್ರಿಂಗ್ ತಗೊಂಡ್ರೂ ಸ್ಟ್ರಾಂಗ್ ಆಗಲ್ಲ ನೀನು, ಮಸಾಜ್ ಮಾಡೋಕೆ ನಾನೇ ಕೆಳಗಡೆ ಕೂತೆ ಎಂದವನು ತಕ್ಷಣ ಅವಳ ಪಾದ ಮುಟ್ಟಿದ. ಅವನ ಸ್ಪರ್ಶವಾದ ಕೂಡಲೇ ಕಾಲು ಹಿಂದಕ್ಕೆ ತೆಗೆದುಕೊಂಡು ಅದನ್ನು ನಂಗೆ ಕೊಡಿ, ನಾನು ಹಚ್ಕೊಳ್ತೀನಿ ಎನ್ನುತ್ತಾಳೆ ಹುಡುಗಿ. ಆದರೆ ಕೇಳ್ತಾನ ಅವನು, ಯಾಕೆ ನಾನು ನಿನ್ನ ಪಾದ ಮುಟ್ಟೋಕ್ಕೂ ಯೋಗ್ಯನಲ್ವಾ? ಅಥವಾ ನಾನು ನಿನ್ನ ಪಾದವನ್ನು ಕಿತ್ತು ನನ್ನ ಬೆಡ್ರೂಮ್ ಶೋಕೇಸಲ್ಲಿ ಶೋ ಇಡ್ತೀನಿ ಅಂತ ಭಯಾನ? ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ಎಂದವನ ರೋಪಿಗೆ ಅಚಾಡಿಲ್ಲದೆ ಕೂತಳು. ಮೆತ್ತಗೆ ಪೈನ್ ಬಾಮ್ ಹಾಕಿ ಮಸಾಜ್ ಮಾಡಲಾರಂಭಿಸಿದ. ಅದೇನನ್ನಿಸ್ತು ಅವಳಿಗೆ. ಮೆತ್ತಗೆ, ನೀವು ಈ ರೀತಿ ಯಾರಿಗಾದ್ರೂ ಮಸಾಜ್ ಮಾಡಿದ್ದೀರಾ ಸರ್ ಎಂದು ಕೇಳಿದ್ಲು. ಹ್ಞೂ, ಮಸಾಜ್ ಸೆಂಟರ್ ಇತ್ತಲ್ವ ನಂದು, ಹೋಗೋರು ಬರೋರಿಗೆ ಫ್ರೀಯಾಗಿ ಮಸಾಜ್ ಮಾಡ್ತಿದ್ದೆ ಎಂದು ಓರೇ ನೋಟದಲ್ಲೇ ಅವಳ ಕಡೆ ನೋಡ್ದ. ಆತ ಹೇಳಿದ್ದೇ ನಿಜ ಎನ್ನುವ ಹಾಗೆ ಮುಖ ಮಾಡಿ ಹೌದಾ ಎಂದು ಮರು ಪ್ರಶ್ನಿಸಿದಳು. ಅವಳ ಮುಗ್ಧತೆ ಕಂಡು ಲಂಕಾಧಿಪತಿಗೆ ನಗು ಬಂದ್ಬಿಟ್ಟಿತ್ತು. ಗುಳಿಕೆನ್ನೆ ತೋರಿ ಜೋರಾಗಿ ನಗಲು ಆರಂಭಿಸಿದನು. ಯಾಕೆ ಸರ್ ನಗ್ತಿದ್ದೀರಾ, ಏನಾಯಿತು ಎಂದು ಕೇಳಿದವಳಿಗೆ ಇನ್ನೂ ಅರಿವಾಗಿಲ್ಲ ಅವನ ತರಲೆ ಉತ್ತರ ಅದು ಎಂದು. ಲೇ ಮಂಡೋದರಿ, ಗ್ರಾನಿ ಯಾವಾಗಲೂ ಹೇಳ್ತಿರ್ತಾರೆ, ಎಲ್ಲ ಗೊತ್ತಿರೋರು ತಾವೇ ಮೇಧಾವಿ ಅಂತ ದಿಮಾಗ್ ತೋರಿಸ್ತಾರೆ, ಅಲ್ಪವಿದ್ಯೆ ತಿಳಿದಿರೋರು ತಮಗೆಲ್ಲ ಗೊತ್ತಿದೆ ಅನ್ನೋ ದರ್ಪ ತೋರಿಸ್ತಾರೆ, ಅದೇ ಏನು ಗೊತ್ತಿರದವರು ಮಾತ್ರ ತಮ್ಮನ್ನು ದಡ್ರು ಅಂತ ತಿಳ್ಕೊಳ್ತಾರೆ.
ಆದರೆ ಅವರು ದಡ್ಡರಲ್ಲ, ಮುಗ್ಧರು ಅಂತ. ನೀನು ಹಾಗೆ ಕಣೆ, very innocent and yes I like it ಎಂದು ಅವಳೆಡೆ ನೋಡಿ, ನಾನು ಮುಟ್ತಾ ಇರೋದು ಮೂರನೇ ಪಾದ ಇದು ಎಂದ. ಮೊದಲೆರಡು ಯಾರ್ದು ಎಂದು ಕೇಳೋ ಧೈರ್ಯ ಇಲ್ಲ ಅವಳಲ್ಲಿ. ಕೇಳಿದರೆ ಏನು ಅನ್ಕೊಳ್ತಾನೋ ಎಂದು ಸುಮ್ಮನಾದ್ಲು. ಮೊದಲನೇ ಪಾದ ಗ್ರಾಣಿದು, ಎರಡನೇದು ಆ ಪಿಲ್ಲ ಪಿಶಾಚಿದು, ಮೂರನೇದು ನಿಂದೆ ಎಂದ. ಒಂಥರ ಖುಷಿ ಆಯಿತು ಅವಳಿಗೆ, ಆದರೂ ತೋರಿಸ್ಕೊಳ್ಳಿಲ್ಲ. ಮತ್ತೆ ಕಾಲು ಹಿಂದೆ ತೆಗೆದುಕೊಂಡು ಸಾಕ್ಬಿಡಿ, ಈಗ ರಿಲೀಫ್ ಆಗಿದೆ ಎಂದಳು. ಹಾಗೆ ಎದ್ದು ಅವಳ ಪಕ್ಕ ಬಂದು ಕುಳಿತವನು, ಯಾಕೆಲ್ಲ ಮಾತುಗಳನ್ನು ಅರ್ಧಕ್ಕೆ ನಿಲ್ಲಿಸ್ತೀಯಾ? ಮುಂದುವರಿಯೋಕೆ ಭಯನಾ, ಮುಜುಗರನ, ಇಲ್ಲ ನನ್ನ ಮೇಲೆ ಅನುಮಾನನ ಎಂದು ಕೇಳುವಾಗ, ಹಾಗೇನಿಲ್ಲ ಸರ್, ತಡ ಆಯಿತು, ಮನೆಗೆ ಹೋಗಬೇಕಿದೆ ಎಂದು ಮೇಲಿದ್ದವಳನ್ನು ಮತ್ತೆ ತನ್ನ ಮೇಲೆ ಕೂರಿಸಿಕೊಂಡು, ನೀನು ನನಗೆ ಆಗಲೇ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ, ಉತ್ತರ ಗೊತ್ತಿಲ್ಲದ ಪ್ರಶ್ನೆ ನಾನೇನು ಕೇಳ್ತಿಲ್ಲ, ಆನ್ಸರ್ ಮಾಡೋಕ್ಕೇನು ಪ್ರಾಬ್ಲಮ್ ಅಂತ ಹೇಳ್ತೀಯಾ ಎಂದ. ಯಾವ ಪ್ರಶ್ನೆ ಸರ್ ಎಂದವಳನ್ನು ಬಿಡದೆ ಬಳಸಿ, ಏನು ದೊಡ್ಡ ಕ್ವಶನ್ ಬ್ಯಾಂಕ್ ಇಟ್ಟಿದ್ದೀನಿ ನಿನ್ನ ಮುಂದೆ ನೋಡು, ಯಾವ ಪ್ರಶ್ನೆ ಅಂತ ಕೇಳೋಕೆ ಎಂದು ರೇಗಿ, ಅದೇ ಕನಸಿನ ಪ್ರಶ್ನೆ, ಕನಸು ನನ್ಸಾಗುತ್ತಾ ಅಂತ ಕೇಳಿದ್ನಲ್ಲ, ಅದಕ್ಕೆ ತಮ್ಮ ಆನ್ಸರ್ ಏನು ಎಂದು ಮೆತ್ತಗೆ ಕೇಳಿದ. ಅವಳೇನು ಹೇಳಲಿಲ್ಲ, ಅವಳೇ ಕನ್ಫ್ಯೂಸ್ ಆಗಿದ್ದಾಳಲ್ವಾ. ಬಂಗಾರಿ ನನ್ನ ನೋಡು ಎಂದು ಪಿಸುಗುಟ್ಟಿದ. ಅವನ ಈ ಪಿಸು ಮಾತುಗಳಿಗೆ ತನ್ನನ್ನು ತಾನು ಮರೆಯುತ್ತಾಳೆ ಹುಡುಗಿ. ಈಗಲೂ ಹಾಗೆ ಅವನೆಡೆ ನೋಡಿದ್ಲು. ನೀನು ನನ್ನ ಲೈಫ್ಗೆ ಬಂದಾಗಿಂದ ನನ್ನ ಬದುಕಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತ ನಾನು ಹೇಳಾಯ್ತು ಅಲ್ವಾ, ಈಗ ನೀನು ಹೇಳು, ನನ್ನ ಎಂಟ್ರಿ ನಿನ್ನ ಲೈಫ್ನಲ್ಲಿ ಏನೆಲ್ಲ ಬದಲಾವಣೆ ತಂದಿದೆ ಅಂತ ಎಂದು ತಾಳ್ಮೆಯಿಂದ ಮುದ್ದಾಗಿ ಕೇಳಿದ. ಅವಳಿನ್ನು ನೋಡ್ತಾನೇ ಇದ್ಲು. ಬಂಗಾರಿ ಭಯ ಬೀಳಬೇಡ, ನಿಂಗನ್ಸಿದ್ದು ಹೇಳು, ಅದು ನಿನ್ನ ಡಿಸಿಷನ್, ನಿಂಗೆ ನಿನ್ನ ಡಿಸಿಷನ್, ನಿನ್ನ ಬಯಕೆ, ನಿನ್ನ ಅನಿಸಿಕೆ ಹೇಳೋ ಹಕ್ಕಿದೆ, ಆದರೆ ಉತ್ತರ ಕೊಡು, ನಿನ್ನ ಆನ್ಸರ್ ಮುಖ್ಯ ನನಗೆ, ಟೆಲ್ ಮಿ ಹೇಳು ಎಂದವನು ಅವಳ ಹಣೆಗೆ ಹಣೆ ಸೇರಿಸಿ ಕಣ್ಮುಚ್ಚಿ, ಅನ್ಸಿದ್ ಹೇಳು ಬಂಡೋದ್ರಿ, ನನಗೆ ನಿನ್ನ ನೋಡದೆ ಇರೋಕ್ಕಾಗದ ಹಾಗೆ ನಿಂಗೂ ನನ್ನ ನೋಡದೆ ಇರೋಕ್ಕಾಗಲ್ವಾ? ನೀನು ನನ್ನ ಕನ್ಸಿಗೆ ಬರೋ ಹಾಗೆ ನಾನು ನಿನ್ನ ಡಿಸ್ಟರ್ಬ್ ಮಾಡ್ತಿಲ್ವಾ? ಪ್ರಶ್ನೆ ಮಾಡ್ತಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, don't you like me ನೇರವಾಗಿ ಕೇಳಿದನು. ಅವನ ಕೈ ಸ್ಪರ್ಶಕ್ಕೆ, ಬಿಸಿ ಉಸಿರಾಟಕ್ಕೆ ಅವನ ಸನಿಹದಲ್ಲಿದ್ದ ಸಿರಿಯ ಮನಸ್ಸು ರೆಕ್ಕೆ ಕೊಡವಿ ಮಾತಾಡಲು ಆರಂಭಿಸಿತು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.